Please I C U ನಲ್ಲಿ ಇದ್ರೆ is a diabetic patient he was in I C U.
ಯಾರು I C U?
Nagendra Shetty on record counsel.
Advocate.
Please the last occasion also six
ಈಗ ಈ ಸರಿ ಆಯ್ತ್ರಿ, thousand three hundred and seventy four days ಇಂದಾನು ಏನು I C U ನಲ್ಲಿ ಇದಾರ? ಇಲ್ಲಲ್ಲ.
ಇಲ್ಲ ಅಲ್ಲ
ಈಗ ಈಗ maybe he was admitted in the hospital earlier.
Please ಈಗ ಈಗ ರೀಸೆಂಟ್ಲಿ ಡಿಸ್ಚಾರ್ಜ್
ಇದು ಅಪ್ಲಿಕೇಶನ್ ಸಾವಿರದ ಮುನ್ನೂರ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ದಿವಸ ಎಲ್ಲ ಎಷ್ಟು ದಿವಸ ಆಯ್ತ್ರಿ? ಮೂರು ಆರು ಒಂಬತ್ತು ಹನ್ನೆರಡು ಆಲ್ಮೋಸ್ಟ್ ನಾಲ್ಕೂವರೆ ಐದು ವರ್ಷ. ಐದು ವರ್ಷ.
ನೆಕ್ಸ್ಟ್ ಡೇಟ್ ಅಲ್ಲಿ ನೆಕ್ಸ್ಟ್ ಡೇಟ್ ಅಲ್ಲಿ ಇದು ಮಾಡ್ತಾರೆ ಸರ್ ಟ್ರೈ ಮಾಡಿ.
ಹ್ಮ್ ಯಾವಾಗ ಅವ್ರು ಡಿಸ್ಚಾರ್ಜ್ ಆಗಿದ್ದು?
ಸಿಕ್ಸ್ಟೀನ್ ತ್ರೀ ಇಲ್ಲ ಇದೆ ಸಿಕ್ಸ್ಟೀನ್ ತ್ರೀ ಇಲ್ಲ I am proxy counsel
ಸಿಕ್ಸ್ಟೀನ್ ತಗೊಳ್ಳಿ ಪ್ರಾಕ್ಸಿ ಕೌನ್ಸಿಲ್ ನೀವು Seema Proxy counsel seeks time on the ground that counsel who appears for appellant was discharged on sixteen three and hence list this matter ಯಾವತ್ ಬೇಕು ಹೇಳಿ, ಯಾವತ್ ಬೇಕು ಹೇಳಿ ಅವತ್ತೇ ಕನ್ಸಿಡರ್ ಮಾಡೋಣ.
Nagendra Shetty. The after vacation final chance ಕೊಟ್ಬಿಡಿ ಸ್ವಾಮಿ.
ಏಕೆ ಅಲ್ಲ ರೀ, ಈಗಾಗ್ಲೇ ಆಗಿರೋದೇ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ದಿವಸ.
ಆಫ್ಟರ್ ವೆಕೇಶನ್ final chance. Is
ಹಾ
is a diabetic patient gangrene ಆಗ್ಬಿಟ್ಟಿತ್ತು please
diabetic ಆದ್ರೆ ಏನ್ ಮಾಡೋಣ ಅದಕ್ಕೆ? ಹ್ಮ್
please as a final chance I am
case ನಡ್ಸಕ್ಕಾಗಲ್ಲ ಅಂದ್ರೆ ಬೇರೆ ಕೊಟ್ಬಿಡ್ಬೇಕು ಫೈಲು. ಇದು ಯಾವ ವರ್ಷದ ನೋಡಿದಿರ? R S A two thousand twelve.
two thousand twelve
ಹಾ why is keeping the ವಕಾಲತ್? ಆ ಯೋಗ್ಯತೆಗೆ ಮತ್ತೆ ಹಾಕಿರೋದ್ ಬೇರೆ, ರೀಕಾಲ್ ಆರ್ಡರ್ ಆಲ್ಮೋಸ್ಟ್ ಐದು ವರ್ಷದ ಮೇಲೆ. ಹಾ ಮತ್ತೆ
please please as a final chance
ಹಾ ಏನ್ final chance? List this matter on twenty two four. ಬರ್ಲಿಲ್ಲ ಅಂದ್ರೆ ಅವತ್ತು ಡಿಸ್ಮಿಸಲ್.
so please.
Lawyer ಬರ್ಲಿಲ್ಲ ಅಂದ್ರೆ ಡಿಸ್ಮಿಸಲ್ ಅವತ್ತೆ. ಬಂದ್ರೆ ಮೆರಿಟ್ ಮೇಲೆ ಕನ್ಸಿಡರ್ ಮಾಡ್ತೀನಿ. If any reasons are explained for delay of thousand three hundred and seventy four days. ಹಾ.
Attorney in admission.